ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. B C ಹಳ್ಳಿ ಆದಿಶಕ್ತಿ ಉಚ್ಚಮ್ಮ ದೇವಿಯ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ dummi ಮತ್ತೆ ಮಿನಿ dummi ಹಸುಗಳಿದಾವೆ, ಬನ್ನಿ ಮಾತಾಡ್ಸೋಣ. ಸೊ dummi ಬಗ್ಗೆ ಸಾಕಷ್ಟು ಕೇಳಿರ್ತೀರಾ ಅಂತ ಅನ್ಸುತ್ತೆ. ಆ ಹೇಳಿ dummi ಬಗ್ಗೆ ಸರ್. ಫಸ್ಟಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಅಭಿಷೇಕ್ ಅಂತ.
ಹ್ಮ್ ಯಾರು ಸ್ನೇಹಿತರು?
ನಾವು ಸ್ನೇಹಿತರು. ನಮ್ಮ ನಮ್ಮ ಅಧ್ಯಕ್ಷರು ಸ್ನೇಹ ಕೃಷ್ಣೇಗೌಡರು ಅಂದ್ಬಿಟ್ಟು, ಬನ್ನೂರು ಕೃಷ್ಣೇಗೌಡರು ಅಂತ, ಅವ್ರದ್ದು ಇದು dummi.
ಓಕೆ ಓಕೆ
ಇದು ನಮ್ಮ ಮಳವಳ್ಳಿ ಲೋಕೇಣ ಅಂದ್ಬಿಟ್ಟು ಅವ್ರದ್ದು ಅವ್ರು ತಗೊಂಡಿದ್ದಾರೆ. ಸ್ನೇಹಿತರು ಇಬ್ರು ಸ್ನೇಹಿತರೆ, ಒಂದೇ ಕೊಟ್ಟಿಗೆಲ್ ಕಟ್ಟೋದು ವರ್ಷ ವರ್ಷನೂ.
ಓಕೆ ಓಕೆ
ಇದು ಸರ್ವಾರ್ ಕಡೆ ರೈಸಲ್ಲಿ ಆಡಿದೆ. ನಾವು ಮೂರು ರೈಸ್ಗೋಸ್ಕರನೇ ಜಾತ್ರೆನೂ ಮಾಡ್ತೀವಿ, ರೈಸು ಮಾಡ್ತೀವಿ.
ಹ್ಮ್ ಹ್ಮ್ ಸೊ ರೇಸ್ಗೋಸ್ಕರ ನೀವು ಹಸುಗಳನ್ನ ಸಾಕ್ತೀರಾ?
ಆ ರೈಸ್ಗೋಸ್ಕರ ಸಾಕ್ತೀವಿ ಮೇಡಮ್, ಜಾತ್ರೆಗೋಸ್ಕರ ಸಾಕ್ತೀವಿ.
ಹ್ಮ್ ಹೌದಾ? ಓಕೆ. ಹ್ಮ್ ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಹಾ ನಮ್ದು ಮೇಡಮ್ ಎಲ್ಲ ಹೇಮಗಿರಿ, ಬೇಬಿ, ಜ ಸಿಹಳ್ಳಿ ಎಲ್ಲ ಹೋಗ್ತೀವಿ.
ಹ್ಮ್ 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 ಹೌದಾ?
ಏಕಲವ್ಯ ಐತಲ್ಲ ಮೇಡಮ್, ಹಳೆ ಓನರ್ ಅವ್ರದ್ದೇ ಇದು dummi ಅಂತ, ಕೃಷ್ಣೇಗೌಡರು ಅಂತ, ಬನ್ನೂರು ಕೃಷ್ಣೇಗೌಡರು ಅಂತ ಗೊತ್ತು.
ಹಾ ಹೌದಾ? ಓಕೆ. ಹ್ಮ್ ಹ್ಮ್ ನೆಕ್ಸ್ಟ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಮೇಡಮ್, ನಾವು ಪ್ರೀತಿ ವಿಶ್ವಾಸ ಪಟ್ಟು ಸಾಕಿದೀವಿ. ರೈಸಲ್ಲೆಲ್ಲ ಹೊಡಿತೀವಿ ನಾವು.
ಹ್ಮ್ ರೇಸಲ್ಲೆಲ್ಲ ಹೆಂಗ್ ಓಡುತ್ತೆ?
ನಮಗೆ ಮೇಡಮ್ ಯಾವ ಯಾ ಐವತ್ತರ ಮೇಲೆ ಜಾಸ್ತಿನೇ ಪ್ರೈಸ್ ಮಾಡಿದೆ dummi.
ಹಾ, ಐವತ್ತು ಮೇಲೆ ಪ್ರೈಸ್ ಜಾಸ್ತಿ ಮಾಡಿದ್ಯಾ?
ಹಾ dummi ಅಂದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತಿರ್ಬೋದು.
ಓಕೆ.
ಫ್ಯಾನ್ಸ್ ಫಾಲೋವರ್ ಜಾಸ್ತಿ, ಎಲ್ಲೇ ಹೋದ್ರು ಇವಳು ಒಂಥರ ಮನೆ ಮಗಳಿದ್ದಂಗೆ.
ಹಾ ಹಾ ಓಕೆ ಓಕೆ ಹಾ. ಸೊ ಐವತ್ತಕ್ಕಿಂತ ಹೆಚ್ಚು ಏನ್ ಮಾಡಲ್ಲ ನಿಂತ್ಕೊಂಡ್ರೆ?
ಏನು ಮಾಡಲ್ಲ ಮೇಡಮ್.
ಸೊ ಐವತ್ತಕ್ಕಿಂತ ಹೆಚ್ಚು ಪ್ರೈಸ್ ಮಾಡಿರುವಂತಹ ಒಂದು ಹಸು ಇದು dummi. ನೋಡೋದಕ್ಕೆ ತುಂಬಾ ಸಾಧು ತರ ಇದೆ, ತುಂಬಾ ಸೈಲೆಂಟ್ ಆಗಿ ನಿಂತಿದೆ. ಸೊ ಫಸ್ಟ್ ಬಂದಾಗ ಭಯ ಆಗ್ತಿತ್ತು ರ್ಯಾಶ್ ಆಗಿರ್ಬೋದೇನೋ ಅಂತ, ಏನಿಲ್ಲ, ತುಂಬಾ ಸಾಧು ಆಗಿದ್ದಾಳೆ. ಆ ಏನ್ ಫುಡ್ ಕೊಡ್ತೀರಾ?
ಮೇಡಮ್ ನಾವು ಜೋಳದ ನುಚ್ಚು, ಗೋಧಿ ನುಚ್ಚು, ಹುಳ್ಳಿ, ಬೆಂದುಳ್ಳಿ, ರವೆ ಬೂಸ, ಇದು ಹತ್ತಿ ಬೀಜ ಅಷ್ಟೇನೆ ಮೇಡಮ್.
ಹಾ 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 ಹ್ಮ್ ಓಕೆ. ರೇಸ್ ಟೈಮಲ್ಲಿ ಏನ್ ಕೊಡ್ತೀರಾ ಸ್ಪೆಷಲ್ ಫುಡ್?
ರೈಸ್ ಟೈಮಲ್ಲಿ ಎಲ್ಲ ಸ್ಪೆಷಲ್ ಫುಡ್ ಅಂದರೆ ಹುಳ್ಳಿ ಬೇಯಿಸ್ಕೊಡ್ತೀವಿ ಮೇಡಮ್.
ಅದು ಬಿಡಿ, ಅದು ನಂಗೆ. ಹಾ ಹೇಳಿ.
ರೈಸು ಬೇಯಿಸ್ಕೊಡ್ತೀವಿ ನಾವು, ಬೆಲ್ಲ ಹಾಕಿ ನೀಟಾಗಿ
ಭಕ್ತಾದಿಗಳಲ್ಲಿ ವಿನಂತಿ,
ಹ್ಮ್
ರೈಸ್ ಫುಡ್ ಗಟ್ಟಿಯಾಗಿ ತಿಂಡಿ ಅಂತ ಕೊಡೋದು
ಹೀರೋ ಹೊಂಡಾ ಸ್ಕೂಟರ್ ಕೀ ಸಿಕ್ಕಿದವರು ದಯವಿಟ್ಟು ಇಲ್ಲಿ ಮೈಕ್ ಸೆಟ್ ಹತ್ರ ತರಬೇಕಂತ ಕೇಳ್ಕೊತಾ ಇದೀವಿ.
ಹೌದಾ? ಓಕೆ. ಸೊ ಈಗ ಜಾತ್ರೆನಲ್ಲಿ ಓಡ್ಬೇಕಾದ್ರೆ ಕೆಲವೊಂದು ಗಾಯಗಳಾಗತ್ತೆ, ಏಟುಗಳಾಗತ್ತೆ, ಅದನ್ನೆಲ್ಲ ಹೇಗೆ ಮಾಡ್ತೀರಾ?
ದಯವಿಟ್ಟು ಯಾರು ಸಿಕ್ಕಿದ್ರೆ ತಗೊಬನ್ನಿ. ಆ ಮಾಲೀಕರು ಕಾಯ್ತಾ ಇದ್ದಾರೆ. ಆಕಸ್ಮಿಕವಾಗಿ ಕೈ ಜಾರಿ ಬಿದ್ದಿದೆ.
ಮೇಡಮ್. ನಮ್ದು ನಾವು ಮೊದಲೇ ನೋಡ್ಕೊಂತೀವಿ ಮೇಡಮ್. ಗಾಡಿ ನಮ್ಗೆ ಉದ್ದ ಇದ್ರೆ ಮಾತ್ರ ಗಾಡಿ ಕಟ್ಟೋದು ರೈಸ್ಗೆ, ಇಲ್ಲಾಂದ್ರೆ ನಾವು ಕಟ್ಟಕ್ ಹೋಗಲ್ಲ,
ಸ್ಕೂಟರ್ ಕೀ ಸಿಕ್ಕಿದವರು ದಯವಿಟ್ಟು ಮೈಕ್ ಸೆಟ್
ಕಟ್ಟಲ್ಲ.
ಕಟ್ಟಲ್ಲ ಮೇಡಮ್. ನಾವು ಇಷ್ಟ ಇದ್ರೆ ಪ್ರೀತಿ ಫಸ್ಟ್ ಮಾತ್ರ ರೈಸ್ ಹಾಕೊಳ್ಳೋದು.
ತರಬೇಕಾಗಿ ಈ ಮೂಲಕ ಕೋರಲಾಗಿದೆ.
ನಾವು ದನ ಕಾಲ್ಗೆ
ಹ್ಮ್
ಹೀರೋ ಹೋಂಡಾ ಬೈಕ್ ಸ್ಕೂಟರ್ ಕೀ
ಲೇಟ್ ಮಾಡಂತ ಮನೆಗಂತೂ ವಾಪಸ್ ಹಾಕೋಗಲ್ಲ.
ಓಕೆ.
ಕೆಂಪುದು
ಆ ಥರ ನಾವು ರೈಸ್ ನೋಡ್ಬಿಟ್ಟು ಫಸ್ಟ್ ಕೆಲ ತಿಳ್ಕೊಂಡ್ಮೇಲೆ ದನ ಹಾಕೊಳ್ಳೋದು ಮೇಡಮ್ ನಾವು.
ಕಳೆದಿದೆ.
ಹೌದಾ?
ದಯವಿಟ್ಟು ಸಿಕ್ಕಿದವರು ತಗೊಬಂದು
highest Prize ಆದ್ರೆ ಯಾವ್ದು ತಗೊಂಡಿದೆ?
ಮೇಡಮ್ ಆಡ್ಲಿ ಸರ್ಕಲ್ ಅಲ್ಲಿ ನಡೀತು, ಒಂದ್ ಲಕ್ಷ ರೂಪಾಯಿ ಮಡಗಿದ್ರು, ಅಲ್ಲಿ
ಕೊಡಬೇಕಾಗಿ ಈ ಮೂಲಕ ಕೋರಲಾಗಿದೆ.
ಹಾ, ಪ್ರಥಮ ಸ್ಥಾನ.
ಪ್ರಥಮ ಸ್ಥಾನ ಪಡೆದಿದೆ ಮೇಡಮ್. ಇದ್ರ ಜೊತೆ ಹುಲಿ ಅಂತ ಅದು ನಮ್ಮ ಸ್ನೇಹಿತರು ಚಾಮಳ್ಳಿ ಅವ್ರದ್ದು, ಅವ್ರು ಅದ್ರ ಜೊತೆ ಹಾಕಿ ಫಸ್ಟ್ ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್ ಹೌದಾ? ಓಕೆ. ಜಾತ್ರೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮ್ಮ ಜಾತ್ರೆ ವರ್ಷ ವರ್ಷ ಬರ್ತೀವಿ, ಈ ವರ್ಷನೂ ಬಂದಿದ್ದೀವಿ.
ಹಾ ಹಾ ಹಾ
ಹೋದ ವರ್ಷ ಚಾಂಪಿಯನ್ ಆಗಿದೆ, ಈ ವರ್ಷ ಏನ್ ಕೊಡ್ತಾಳೆ ತಾಯಿ ನೆನ್ಪು ಇಸ್ಕೊ ಹೋಗ್ತೀವಿ ಮೇಡಮ್.
ಸೊ ಹೋದ ವರ್ಷ ಚಾಂಪಿಯನ್ ಆಗಿದೆಯಂತೆ, ಸೊ ಈ ವರ್ಷ ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಹೇಳಿ.
ಮೇಡಮ್ ಇದು ಜ್ವಾಲಾಮುಖಿ ಅಂತ, ಮಿನಿ dummi ಅಂತ.
ಓಕೆ.
ಆ ನಮ್ಮ ನಮ್ಮ ಅದೇ ಕೃಷ್ಣೇಗೌಡ ಹತ್ರ ಇದ್ರು, ಅವ್ರ ಸ್ನೇಹಿತರು ಲೋಕೇಣ ಅವ್ರು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಇದು ರೈಸಲ್ಲೇ ಭಾಗವಹಿಸಿತ್ತು. ಆದ್ರಿಂದ ಈಗ ಕಾರಣಾಂತರದಿಂದ ಹಾಕಿಲ್ಲ, ಜಾತ್ರೆ ಮಾಡ್ಬೇಕು ಅಂತ ಮೇಯಿಸಿದೀವಿ, ಜಾತ್ರೆ ಮಾಡ್ತಾ ಇದೀವಿ ಮೇಡಮ್.
ಓಕೆ ಓಕೆ ಹಾ
ಇದು ಸುಮಾರು ಕಡೆ ಪ್ರೈಸ್ ಮಾಡಿದೆ. ಇವಾಗ ನಾವು ತಗೊಂಡ್ಬಂದು ಸುಮಾರು ಆಡಿಲ್ಲ, ಆಡ್ಬೇಕು ನೆಕ್ಸ್ಟ್ ಜಾತ್ರೆ ಮುಗಿಸೋದು ಆಡ್ತೀವಿ ಅಂತ.
ಹಾ ನಿಮಿಷ.
ಹಾ, ಹೇಳಿ ಸರ್.
ಜಾತ್ರೆ ಮುಗಿಸೋಗಿ ಆಡ್ಬೇಕು ರೈಸ್ ಅಂತ ಏರ್ಪಾಡು ಮಾಡಿದ್ವಿ ಮೇಡಮ್.
ಹೌದಾ? ಓಕೆ. ಸೊ ಜಾತ್ರೆನೂ ಮಾಡ್ತೀವಿ, ರೇಸ್ ಕೂಡ ಮಾಡ್ತೀವಿ ಅನ್ನೋಂತ ಒಂದ್ ಮಾತನ್ನ ಹೇಳ್ತಾ ಇದಾರೆ. ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಭಾಗವಹಿಸ್ತೀವಿ, ಎಲ್ಲಾ ಜಾತ್ರೆಗಳಿಗೂ ಕೂಡ ಹಸುಗಳನ್ನ ಕಟ್ತೀವಿ. ಸೊ ಹಳ್ಳಿಕಾರನ್ನ ಉಳಿಸಿ ಬೆಳೆದಕ್ಕೆ ಆದಷ್ಟು ಒಂದು ಸಹಾಯವನ್ನ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದಾರೆ. ಆ ಸೊ ಆ ಕೊನೆಯದಾಗಿ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ ಏನಿಲ್ಲ, ಅದೇ
ಹಾ
ಕನ್ನಡ ಕಲಾಭಿಮಾನಿಗಳಲ್ಲಿ ವಿನಂತಿ,
ಯಾರೇ ಆಗ್ಲಿ ನೀಟಾಗಿ ದನಗಳು ನೋಡ್ಕೊಳ್ಳಿ, ಮೇಂಟೈನ್ ಆಗಿ, ಯಾರು ಕಸಾನೆ ಕೈಗಂತೂ
ಹಾ
ನಾಳೆ
ಕೊಡ್ಬೇಡಿ.
ಹ್ಮ್
ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ
ದನ ಮಾತ್ರ ಮಾತ್ರ ನೀಟಾಗಿ ಸರ್ಕಾರ ಹಳ್ಳಿಕಾರನ್ನು ಉಳಿಸ್ಬೇಕು, ಉಳಿಸ್ತಿದೀವಿ ಮೇಡಮ್ ಅಷ್ಟೇನೆ ಖುಷಿ.
ದೇವಸ್ಥಾನದ ಆವರಣದಲ್ಲಿ
ಹೌದಾ? ಓಕೆ. ಸೊ ಇದೇ ರೀತಿ ಹಳ್ಳಿಕಾರನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಮುಂದಿನ ದಿನಗಳಲ್ಲೂ ಕೂಡ.
ಶ್ರೀ ಆದಿಶಕ್ತಿ ಉಚ್ಚಮ್ಮ ತಾಯಿ ಸೇವಾ ಬಳಗದವರಿಂದ
ಅಷ್ಟೊಂದೇ ಮೇಡಮ್ ಆಸೆ, ಇನ್ನೇನಿಲ್ಲ ಮೇಡಮ್.
ಹಾ, ಓಕೆ.
ಕುರುಕ್ಷೇತ್ರ ಅಥವಾ ಧರ್ಮರಾಜ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನ ಹತ್ತೂರಿನ ಸದಸ್ಯರುಗಳಿಂದ ನುರಿತವಾಗಿ ಅಭಿನಯಿಸುತ್ತಿದ್ದಾರೆ.
ಸೊ ಇದೇ ರೀತಿ ಮ- ನಿಮ್ಮ ಪ್ರೀತಿ hallikar ಮೇಲೆ ಇದೇ ರೀತಿ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆಲ್ the best ಮುಂದಿನ ಎಲ್ಲ ಒಂದು ನಿಮ್ಮ ಕಾಂಪಿಟೇಷನ್ಸ್ಗೂ ಕೂಡ ಆಲ್ the best. So ನೋಡಿದ್ರಲ್ಲ, ಆ, ಇದು dummi ಸಾಕಷ್ಟು ಹೆಸರನ್ನ ಮಾಡಿರುವಂತಹ ಒಂದು ಹಸು ಅಂತಾನೆ ಹೇಳ್ಬೋದು.
ಇವಾಗ ಆಡಿಸ್ತಿಲ್ಲ, ರೈಸ್ ಕಾಡಿಸ್ತಿಲ್ಲ, ನಿಲ್ಸ್ಬಿಟ್ಟಿದೀವಿ.
ಆ, ಯಾಕೆ
ಈ ನಾಟಕವನ್ನು ನೋಡಲು ಮರೆಯದಿರಿ,
ಇದು ಬೇಡ ಅಂತ ಸುಮ್ನೆ ಮನೇಲಿ ಇರ್ಲಿ, ಮನೆ ತರ ಮಗು ತರ ಅಂತ ನಿಲ್ಸ್ಬಿಟ್ಟಿದೀವಿ.
ಯಾರಿಗೂ ಕೊಡಲ್ಲ.
ಯಾರು ಕೊಡಲ್ಲ,
ಸೊ ಈಗ ಮನೇಲೆ
ಮರೆತು
ಅದ್ ಯಾರು ಕೊಡಲ್ಲ, ಯಾರು ಕೊಡಲ್ಲ, ಮನೇಲೇ
ಇಟ್ಕೊಂಡು
ನಿರಾಶರಾಗದಿರಿ.
ಇರ್ತದೆ ಅದು.
ಮನೇಲೇ ಇರುತ್ತೆ ಸಾಕು.
ಬನ್ನಿ,
ಹಾ
ಹ್ಮ್, ಸೊ ಅದೇ ಒಂದು ಖುಷಿ ಇದೆ. ಸೊ ಮನೇಲೇ ಇರುತ್ತೆ ಈಗ.
ಹಾ
ಓಕೆ ಓಕೆ.
ಸುಂದರ ಪೌರಾಣಿಕ ನಾಟಕವನ್ನು ನೋಡಲು ಮರೆಯದಿರಿ, ಹೊರತು
ಕಡೆ ಅಲ್ವಾ ಇದು? ಕಡೆ.
varthur santhosh ಅವರೇ ಬೇಡ ಅನ್ಬಿಟ್ಟು ರಿಟೈರ್ಮೆಂಟ್ ಕೊಡ್ಸ್ಬಿಟ್ಟಿದ್ದಾರೆ.
ನಿರಾಶರಾಗದಿರಿ.
ಆ, ಸಾಕಷ್ಟು ಈಗ ರೇಸ್ಗಳನ್ನ ಆಡಿದೆ, ಸಾಕಷ್ಟು ರೇಸ್ಗಳನ್ನ ಆಡಿ ಈಗ ರಿಟರ್ನ್ ಈಗ ಮನೆಯಲ್ಲೇ ಇಟ್ಕೊಂಡಿದೀವಿ, ಇನ್ಮೇಲೆ ಆಡ್ಸಲ್ಲ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದಾರೆ. ಸೊ ಆಲ್ the best, ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಕೂಡ ಒಳ್ಳೇದಾಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you.
Thank you madam.